ಸೊ ಥ್ಯಾಂಕ್ ಯು ಎಲ್ರಿಗೂ ಬಂದಿದ್ದಕ್ಕೆ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ ಏನಾರು ಲೋಪದೋಷ ಇದ್ದರೆ ದಯವಿಟ್ಟು ಕ್ಷಮಿಸಿ ತಿದ್ದಿ ಸಪೋರ್ಟ್ ಮಾಡಿ ನನ್ನ ಸರ್ ಫಸ್ಟ್ ಸಿನಿಮಾ ಆ್ಯಂಡ್ ಪರಂ ಸಂಸ್ಥೆ ಮೇಲೆ ನಿಮ್ಮ ಎಲ್ಲರೂ ಪ್ರೀತಿ ಹೆಂಗಿದೆಯೋ ಅದನ್ನ ದಯವಿಟ್ಟು ಕಂಟಿನ್ಯೂ ಮಾಡಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ ಆಮೇಲೆ ಜನಕ್ಕೆ ಮುಟ್ಟೋದಕ್ಕೆ ನೀವು ತುಂಬ ದೊಡ್ಡ ಕರ್ತವ್ಯ ನಿಭಾಯಿಸಿದೀರ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮಗೆ ಇಷ್ಟ ಆಗಿದ್ರೆ ಇನ್ನೊಂದಷ್ಟು ಜನಕ್ಕೆ ಈ ವಿಷಯನ ತಿಳಿಸಿ ಮೂವಿ ಚೆನ್ನಾಗಿದೆ ಅಂತ ನಿಮ್ಮ ಚಾನೆಲ್ಗಳಲ್ಲಿ ಹೇಳಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ ಥ್ಯಾಂಕ್ ಯು ಮಾಡಿ ಅನಿವಾರ್ಯ ಬಂತ ಯಾರು ಅನ್ಕೊಂಡಿದ್ರು ಅವರು ಇಲ್ಲ ಮುಂಚೆನೇ ಪ್ಲಾನ್ ಮಾಡಿದ್ರು ಅನ್ಸುತ್ತೆ ಇದು ಇಲ್ಲ ಪ್ಲಾನ್ ಏನಿಲ್ಲ ಪ್ಲಾನ್ ಮಾಡಿದಾಗ ಯಾವುದೂ ಆಗಿಲ್ಲ ನಮ್ಮ ದೇವ್ರ ಹೆಂಗ್ ನಡ್ಸೋದು ನಾನು ನಡ್ಕೊಂಡು ಹೋಗಿ ಫಿಲಮ್ ನೋಡಿ ಎಲ್ಲೂ ಶೇರ್ ಮಾಡಿಲ್ಲ ನಿಮ್ಮ ಆಕ್ಟಿಂಗ್ ಎಕ್ಸ್ಪೀರಿಯನ್ಸ್ ನೀವು ಕೊಟ್ಟು ಇಂಟರ್ವ್ಯೂ ಅದು ಸರ್ಪ್ರೈಸ್ ಆಗಿರ್ಲಿ ಅಂತ ನಾವ್ ಯಾರು ಮಾತಾಡಿಲ್ಲ ಅದ್ರ ಬಗ್ಗೆ ಶುಕ್ರವಾರ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಬಂದು ನೋಡಿ ಟ್ವೆಂಟಿ ಸಿಕ್ಸ್ ರಜಾ ಇದೆ ರಜಾ ಹೆಂಗಿದ್ರು ಫ್ಯಾಮಿಲಿ ಜೊತೆ ಒಂದು ಔಟಿಂಗ್ ಪ್ಲಾನ್ ಮಾಡ್ತಿಲ್ಲ ನಮ್ಮ ಸಿನಿಮಾಗೆ ಬಂದು ನೋಡಿ ನಿಮ್ಮ ಔಟಿಂಗ್ನ ಇನ್ನೂ ಡಬಲ್ ಆಗಿ ಎಂಜಾಯಬಲ್ ಆಗಿ ಮಾಡೋ ಜವಾಬ್ದಾರಿ ನಮ್ಮದು ನಾವು ಆ ಪ್ರಾಮಿಸ್ ನಿಮಗೆ ಕೊಡ್ತೀವಿ ಈಗಾಗಲೇ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಸಿನಿಮಾ ನೋಡಿದ್ದಾರೆ ಅವರ ರಿವ್ಯೂ ಸಹ ನಿಮಗೆ ಆಡಿಯನ್ಸ್ಗೆ ಇನ್ನೇನು ತಲುಪುತ್ತೆ ದಯವಿಟ್ಟು ಕಿವಿ ಕೊಡಿ ದಯವಿಟ್ಟು ನಿಮ್ಮ ಟೈಮ್ನ ನಮಗೂ ಕೊಡಿ ಆ ಟೈಮ್ಗೆ ಆಗಿ ಎಂಟರ್ಟೈನ್ಮೆಂಟ್ ನಾವು ಕೊಡ್ತೀವಿ ಅಂತ ನನಗೆ ಅನಿಸ್ತಾ ಇದೆ ಆ್ಯಂಡ್ ರಿಗಾರ್ಡಿಂಗ್ ಆ ರಿಲೀಸ್ ಆ್ಯಂಡ್ ಮಾರ್ಕೆಟಿಂಗ್ ಪ್ಲ್ಯಾನ್ ಎಲ್ಲ ಬಂದು ಅದಕ್ಕೆಂತಲೇ ನಮ್ಮ ಪ್ರೊಡಕ್ಷನ್ ಹೌಸಲ್ಲೊಂದು ಸಪ್ರೇಟ್ ಎಂಟಿಟಿ ಇದೆ ಲೆಡ್ ಬೈ ಶ್ರೀನೀಶ್ ರಮಣ್ಣ ಆ್ಯಂಡ್ ಸಿಂಧೂರ ಅವರು ನೋಡ್ಕೊತಿದ್ದಾರೆ ಎಲ್ಲದನ್ನು ಆ್ಯಂಡ್ ಇಟ್ ಇಸ್ ಬೀಂಗ್ ಮ್ಯಾನೇಜ್ಡ್ ಬೈ ನಮ್ಮ ರಾಜೇಶ್ ಸರ್ ಸೊ ಅದ್ರ ಪ್ಲಾನಿಂಗ್ ಅವ್ರು ಕಂಪ್ಲೀಟ್ಲಿ ಅವ್ರು ಟೇಕ್ ಆಫ್ ಮಾಡಿದ್ದಾರೆ ಟೇಕ್ ಓವರ್ ಮಾಡಿದ್ದಾರೆ ಆ್ಯಂಡ್ ಆ ಪ್ರೆಷರ್ ನನ್ನ ಮೇಲಿಲ್ಲ ಸೊ ಹಾಗಾಗಿ ನಮ್ಮ ಥ್ರೂ ಔಟ್ ದ ಜರ್ನಿ ಆಫ್ ದಿಸ್ ಫಿಲ್ಮ್ ಇದೇ ಥರ ಪ್ರೊಡಕ್ಷನ್ ಹೌಸಿನ ನಮಗೆ ಸಪೋರ್ಟ್ ಇತ್ತು ಹಾಗಾಗಿ ನಮ್ಮ ಕೆಲಸ ಎಷ್ಟೋ ಅಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡೋಕ್ಕೆ ನಮಗೆ ತುಂಬ ಹೆಲ್ಪ್ಫುಲ್ ಆಯಿತು ಹಾ ರಕ್ಷಿತ್ ಅವರು ಸಿನಿಮಾ ನೋಡಿದ್ದಾರೆ ಸೆನ್ಸರ್ ಕಾಪಿ ನೋಡಿದ್ದಾರೆ ರಕ್ಷಿತ್ ಅವರು ಅವ್ರಿಗೂ ತುಂಬ ಇಷ್ಟ ಆಯಿತು ನಾಳೆ ಅವರು ಖುದ್ದಾಗಿ ಪ್ರೀಮಿಯರ್ ಶೋಗೆ ಬರ್ತಿದ್ದಾರೆ ಅವರು ಅವ್ರ ವ್ಯೂಸ್ನ ಅಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ಳಿದ್ದಾರೆ ಸರಿ ಟು ಆಡಿಯನ್ಸ್ ಫ್ಯಾಮಿಲಿ ಹಾಕ್ಕೊಂಡು ಅಲ್ಲ ನಾವೇನ್ ಮಾಡೋಣ ನಾವು ಒಳ್ಳೆ ಒಳ್ಳೆಯ ಆ್ಯಕ್ಟರ್ನ ಕ್ಯಾಶ್ ಮಾಡೋಕೆ ಅಂತ ಐದೇ ತಾವು ಕ್ಯಾಶ್ ಮಾಡಿದ್ದು ಇವ್ರವ್ರನ್ನ ಫ್ಯಾಮಿಲಿ ಮಾಡ್ಕೊಂಬಿಟ್ಟಿದ್ದಾರೆ ಸೊ ನನ್ನ ತಪ್ಪಲ್ಲ ಯೂರ್ ಟೂಪು ಇಲ್ಲ ಕೊನೆಯದಾಗಿ ನಾನು ಅದು ರಿವೀಲ್ ಮಾಡಿದ್ರೆ ತೊಂದರೆ ಆಗುತ್ತಲ್ಲ ಇಲ್ಲ ಅವ್ರದ್ದು ಸ್ಟೋರಿ ಹೇಳಿದಾಗ ಆ ಪಾತ್ರ ವೈಫ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸೊ ಅವಳಿಗೂ ಇಷ್ಟ ಆಯಿತು ಅವಳು ಮಾಡಿದ್ರು ಪವನ್ ಸರ್ ಅವರ ವೈಫ್ ಕೂಡ ಆಕ್ಟ್ ಮಾಡಿದ್ದಾರೆ ಕರೆಕ್ಟ್ ಸೌಮ್ಯ ಕೂಡ ಆಕ್ಟ್ ಮಾಡಿದ್ದಾರೆ ಪವನ್ ಸರ್ ಆಕ್ಟ್ ಮಾಡಿದ್ದಾರೆ ಅವ್ರ ಫ್ಯಾನ್ಸ್ ದಯವಿಟ್ಟು ಬನ್ನಿ ನೋಡಿ ಹೌದು ನನಗೆ ನಿಜವಾಗ್ಲೂ ಇಂಜುರಿ ಆಗಿತ್ತು ಅದೊಂದು ದೊಡ್ಡ ಕತೆ ಅದು ಅಪ್ಪು ಕಪ್ ಅಂತ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಮಾಡಿದ್ರು ಅದ್ರ ಟೈಮಲ್ಲಿ ನಾನು ಕ್ಯಾಪ್ಟನ್ ಆಗಿದ್ದೆ ಒಂದು ಟೀಮ್ದು ಸೊ ಲೈವ್ ಎಲ್ಲ ಇದೆ ಅಂತ ಹೇಳಿದ್ರು ಆವಾಗ ತುಂಬ ಪ್ರಾಕ್ಟೀಸ್ ಮಾಡೋಕೋದೆಗಮೆಂಟೇರ್ ಆಯಿತು ಬಟ್ ಅದೇ ಟೈಮಿಗೆ ನಮ್ಮ ಶೂಟಿಂಗು ರೆಡಿ ಆಗಿತ್ತು ಎಲ್ಲ ಅಂದರೆ ನಮ್ಮ ಶೂಟಿಂಗಲ್ಲಿ ಎಲ್ಲರಿಗಿಂತ ದೊಡ್ಡ ಸ್ಟಾರ್ ಇರೋದು ನಮ್ಮ ಡಿಒ ಪಿ ಅರವಿಂದ ಸೊ ಅರವಿಂದ್ ಡೇಟ್ಸು ಇರಲಿಲ್ಲ ಅಚ್ಯುತನ ಡೇಟ್ಸ್ ಇರಲಿಲ್ಲ ಯೋಗಿದಿರಲಿಲ್ಲ ಇರಲಿಲ್ಲ ನಂದು ಮಿಸ್ ಆಗ್ತಾ ಇತ್ತು ಆ ಟೈಮಲ್ಲಿ ಏನು ಆಪ್ಷನ್ ಇಲ್ಲದೆ ಅದನ್ನ ಮಾಡಿದ್ವಿ ಬಟ್ ಅದು ಆಕ್ಚುಲಿ ವರ್ಕ್ ಆಗಿದೆ ನಮ್ಮ ಒಂಥರ ಕ್ಯಾರೆಕ್ಟ್ರಿಗೆ ಆ್ಯಡ್ ಆಗಿದೆ ನಾವು ಫಿಲ್ಮ್ ಹಾಕೋಣ ಅಂತ ಅಂದ್ಕೊಂಡಿದ್ವಿ ಇವ್ರಿಗೆ ಇಂಜುರಿ ಸ್ಟಾರ್ ಅಂತ ಬೇರೆ ಹಾಕ್ಬಾರ್ದು ಇಲ್ಲ ಈವಾಗಲೂ ನೋಡಿ ಯಾವುದೋ ಇಂಜುರಿ ಮಾಡ್ಕೊಂಡ್ಬೋದಿ ಕೈ ತೋರಿಸು ಅಲ್ಲಿ ನೋಡಿ ಸೊ ಎನಿ ಟೈಮ್ ಮೀಟೈಮ್ ಅವ್ರಿಗೆ ಒಂದು ಒಂದಲ್ಲ ಒಂದು ಹೊಸ ಇಂಜುರಿ ಆಗಿರುತ್ತೆ ಈ ವರ್ಷದಿಂದ ಇಲ್ಲ ಅಲ್ಲ ಈ ವರ್ಷದಿಂದ ಆದರೂ ಐ ವಿಶ್ ಯು ವೆರಿ ಗುಡ್ ಹೆಲ್ಪ್ ಥ್ಯಾಂಕ್ ಯು ಪ್ಲೀಸ್ ಹೌದು ಸಂತೋಷ್ ನಮ್ಮ ಮೈನ್ ಥಿಯೇಟರ್ ಟ್ವೆಂಟಿ ಸಿಕ್ಸ್ತ್ ಬೆಳಗ್ಗೆ ನಮ್ಮ ಇಡೀ ತಂಡ ಸಂತೋಷ್ ಚಿತ್ರಮಂದಿರದಲ್ಲಿರುತ್ತೆ ದಯವಿಟ್ಟು ನಮ್ಮ ಜೊತೆಗೆ ಬಂದು ಚಿತ್ರ ನೋಡಿ ಯು ಮಚ್